ಗೋಪುರ ಸ್ಪೆಕ್ಸಲ್ಲಿ ಅಂತ
ಚೆನ್ನಾಗಿಲ್ಲ.
ಬೇಡ ಬೇಡ. ಕಾಲಿಗೆ ಚಕ್ರ ಕಟ್ಟಿ ವಕ್ರವಾಗಿ ನಡೆವೆ, ಸೊಕ್ಕು ಸುಕುಗಟ್ಟಿ ನೆಲ ಜೀಕಿ ನೇರ ಮರ ಒಂಕುಡೊಂಕಾಗಿ ಮುಕ್ಕುವ ಕೊಕ್ಕು ಮೊಕ್ಕಾಗಿ ನೆಲದ ಉಪ್ಪು ಗಂಟು ಕಟ್ಟಿ ಗೊಣಗಲು ಗುಂಗುರ ಮುಟ್ಟಿ ಒತ್ತಬಹುದು. ಗಾಯಗೊಂಡು ತರಚಿ ಹೋದ ಗುರಿ ತೋರೋ ತಾರು ಹಾದಿ, ಎದೆಯಲ್ಲಿ ಬಿಗಿದಿಟ್ಟ ಬಿಂಬಿಸಿಲು ಕಾವು ಕಾದು ಕಂಗಾಲಾಗಿ ಕಳವಳದಲ್ಲಿ ಕಣ್ಮುಚ್ಚಿ ನೆತ್ತರ ಬಸಿದು ಕುಡಿದು ಕೇಕೆ ಹಾಕಬಹುದು. ಹರಿದ ಚಕ್ರದ ಗುರುತು ತೋರಿಕೆಗೆ ಮಾಡಿದ ಸಾಧನೆಗಳೊಳಗೆ ನಿನ್ನ ಮಾಯದ ಗಾಯಗಳ ಮಾಸದ ಚಿತ್ರಗಳು ಉಳಿದು ತೊಳೆಯಲೂ ಆಗದೆ ತೊಳಲಾಟದಲ್ಲಿ ತೂಗಾಡಬಹುದು. ಸತ್ತವನ ಹೊತ್ತವು ಗಾಲಿ, ಹೆತ್ತ
ಹೆತ್ತವನೊತ್ತವು ಗಾಲಿ, ಹೆತ್ತವನೊತ್ತವು ಗಾಲಿ.
ಹೆತ್ತವನೊತ್ತವು ಗಾಲಿ.
ಹೆತ್ತವನೊತ್ತವು ಗಾಲಿ, ಹಳಿವು ಉಳಿವಿನ ಮಧ್ಯೆ ಮೇಲೆ ಕೆಳಗಾಗಿ ಸುತ್ತುವ ಗಾಲಿಯ ಗಾಲಿಯ ಗಾಳಿಗೋಪುರದಲ್ಲಿ ಸುಳಿದು ಧೂಳಾಗಬೇಡ. ಮಣ್ಣ ಕಣಕಣದಲ್ಲಿ ನಿಂತು ನಿನಗಾಗಿ ನಿನ್ನವರಿಗಾಗಿ ನೀನು ನಿನ್ನದೇ ಕಣ್ಣಾಗು. ಕಡು ಜನ್ಮವಿತ್ತ ಜೀವತೆ ಜನು ಜನ್ಮವಿರುವವರೆಗೂ ಋಣಿಯಾಗು. ಇವುಗಳು ಕೂಡ ಸಮಾಜಕ್ಕೆ ಸಮಾಜಮುಖಿ ಮತ್ತು ತಾಯಿಯ ಋಣವನ್ನು ತೀರಿಸ್ತಕ್ಕಂಥ ಒಂದು ಕವನ ಅಂತ ನನಗೆ ಈಗ ಅನಿಸ್ತಾ ಇದೆ. ಯಾಕಂದರೆ ಕೊನೆಯ ಸ್ಟ್ಯಾಂಜ ಬಂದು ಹೆತ್ತ ತಾಯಿಗೆ ಜನ್ಮವಿರುವವರೆಗೂ ಋಣಿಯಾಗು ಅಂತಕ್ಕಂಥ ಒಂದು ಸಾಲನ್ನು ಹಾಕಿದ್ದಾರೆ. ಇದು ಒಂದು ತಿಳಿ ಬಂಡಾಯ ಅಂತ ನಾನು ಭಾವಿಸಿದ್ದೀನಿ. ನೀವು ಯಾವ ದೃಷ್ಟಿನಲ್ಲಿ ಬರೆದಿದ್ದೀರೋ ಗೊತ್ತಿಲ್ಲ.
ನನಗೆ ಇದು ಗ್ರಹಿಕೆ ಆಗಿದ್ದು, ಇವರು ಸತೀಶ್ ಸರ್ ಅವರು ನಮ್ಮಂತೆ ಅವ್ರಿಗೆ ಅವರೇ ಹೇಳ್ಕೊಂಡಿರೋದು, ಅಪ್ಪ ನಿನ್ನ ಗಾಳಿಯ ಗೋಪುರ ಎಲ್ಲೆಲ್ಲೋ ಹೋಗ್ತಾ ಇದೆ, ಎತ್ತ ತಂದೆ ತಾಯಿಗೆ ಗೌರವ ಕೊಡು, ಮೊದಲು ಅವರೇ ನಿನಗೆ ಆಸರೆ, ನಿನ್ನ ಸಾಧನೆಗಳು ಎಲ್ಲವೂ ನಂತರ, ನೀನು ಮೊದಲು ಆಸರೆ ಆಗಬೇಕಾಗಿರೋದು ಯಾರು? ನಿನ್ನಲ್ಲಿದೆ ನಿನ್ನ ಹರಿದ ಚಕ್ರದ ಗುರುತು ತೋರಿಕೆಗೆ ಮಾಡಿದ ಸಾಧನೆಗಳೊಳಗೆ ಎಷ್ಟೋ ಇದೆ, ಆದರೆ ಕೊನೆಯದಾಗಿ ನೀನು ನಿನ್ನ ಎತ್ತ ಜೀವಗಳಿಗೆ ನೋವು ಕೊಡಬೇಡ. ಒಂದು ರೀತಿ ಲಕ್ಕೂರಾನಂದಿಗೆ ಹೇಳ್ದಂಗೂ ಅನಿಸ್ತು ನನಗೆ. ಮೊದಲು ನಿನ್ನ ಮನೆ ನೋಡಪ್ಪ, ನಿನ್ನ
ನಿಜ ಅದು. ನನಗನ್ನ ಈ ಪದ್ಯ ಓದಾಗ ನಂಗೆ ಹಂಗ ಅನಿಸ್ತು.
ನಿನ್ನ ಮನೆ ನೀನು ನೋಡು, ನಂತರ ಎಲ್ಲ ನಿನ್ನ ಸಾಧನೆ, ನಿನ್ನ ಕಿರೀಟ, ನಿನ್ನ ಅವೆಲ್ಲ ಎರಡನೇ ಮಾತು. ಆದರೆ ನಿನ್ನ ನಿನ್ನನ್ನು
ಅದ್ರಲ್ಲೊಂದು ಸಾಲು ಬರುತ್ತೆ ನೋಡಿ ಸರ್, ಏನೂ ಗೊತ್ತಿಲ್ಲದೆ ಇರತಕ್ಕಂಥ ತಾಯಿ ತನ್ನ ಪಾಡಿಗೆ ತಾನು ಕಾಯ್ತಿರ್ತಾಳೆ ಎಲ್ಲೋ, ನೀನ್ ಬೇಕಾದ್ರೆ ಬೇರೆ ಪ್ರಪಂಚದಲ್ಲಿ ಎಲ್ಲೋ ಇರ್ತೀಯ ಅನ್ನೋ ಸೂಚನೆ ಸೂಕ್ಷ್ಮ ಸೂಚ್ಯವಾಗಿ ಕಾಣುತ್ತೆ.
ಹೌದೌದು, ನೀನು ನಿನ್ನದೇ ಕಣ್ಣಾಗು, ಮೊದಲು ನೀನು ನೀನು ನಿನ್ನ ಬದುಕು ನೀನು ಕಟ್ಕೋ, ಆಮೇಲೆ ಎಲ್ಲ ಅಂತ. ಚೆನ್ನಾಗಿದೆ ಸರ್, ನಮ್ಮಂಥ ಕವಿಗಳಿಗೆ ಹೇಳ್ದಂಗಿದೆ.
ಧನ್ಯವಾದಗಳು ಸರ್.
ಗೊತ್ತಿಲ್ಲ ನಿಮಗೆ ರೀಚ್ ಆಗಿರೋದು ಈ ಥರ ರೀಚ್ ಆಗಿರೋದು ತುಂಬ ನನಗೂ ಒಂಥರ ಬೇರೆ ಆಯಾಮದಲ್ಲಿ ರೀಚ್ ಆಗಿದೆ ಅನ್ಕೊಂಡು. ಆ್ಯಕ್ಚುಲಿ ಸಂಪೂರ್ಣವಾದ ಚಿತ್ರಣ ಬಂದ್ಬಿಟ್ಟು ಬೇರೆನೇ ಇದೆ. ನಾನು ಕಟ್ಕೊಟ್ಟಿರೋ ನನ್ನ ಕವಿಯ ಇದರಲ್ಲಿ ನಿಂತ್ಕೊಂಡು ಹೇಳೋದಾದರೆ, ನನ್ನ ನೆಲೆಯಲ್ಲಿ ಹೇಳೋದಾದರೆ, ಇದೊಂದು ಆಕ್ಸಿಡೆಂಟ್,
ಹಾಂ,
ಇದೊಂದು ಆಕ್ಸಿಡೆಂಟ್. ಇದು ಆಕ್ಸಿಡೆಂಟು ಆದಾಗ ಏನೇನಾಗುತ್ತೆ ಅನ್ನೋದನ್ನು ನಾನು ಹೇಳ್ತಾ ಹೋದೆ. ಅಂದರೆ ಈಗಿನ ಪರಿಸ್ಥಿತಿಯಲ್ಲಿರ್ತಕ್ಕಂಥ ಯುವ ಪೀಳಿಗೆ ಯಾವ ಥರ ನಡೀತಾ ಇದ್ದಾರೆ ಅಂದರೆ ಅವರು ಕಾಲಿಗೆ ಚಕ್ರ ಕಟ್ಕೊಂಡು ನಡೀತಾ ಇದ್ದಾರೆ. ಅಂದರೆ ಒಂದು ಕಡೆ ನಿಲ್ತಾ ಇಲ್ಲ. ಎಲ್ಲೆಲ್ಲಂದ್ರೆ ಅವ್ರು ಅಂದರೆ ಕಾಲಿಗೆ ಚಕ್ರ ಕಟ್ಕೊಂಡೆ ಅಂತಲ್ಲ, ಮನಸ್ಸಿಗೂ ಚಕ್ರ ಕಟ್ಕೊಂಡು ತಿರುಗ್ತಾ ಇದ್ದಾರೆ ಅಂತ. ಅಂದರೆ ಅವರು ಒಂದು ನೆಲೆಯಲ್ಲಿ ನಿಲ್ತಾ ಇಲ್ಲ, ಪ್ರತಿಯೊಂದು ಕಡೆ ಆ ಕಡೆ ಈ ಕಡೆ ಈ ಕಡೆ ಎಲ್ಲೋ ಒಂದು ಕಡೆ ಹೋಗ್ತಾ ಇದ್ದೀರಿ. ಸೊ ಆ ಹೋಗೋ ಸೆಂಟ್ರಲ್ಲಿ ನಿಮ್ಗೆ ಏನೋ ಒಂದು ಹೆಚ್ಚು ಕಮ್ಮಿ ಆಗುತ್ತೆ. ಹೆಂಗಂತ ಹೆಂಗಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಹಂಪ್ಸ್ಗಳನ್ನ ನಾನು ಬಿಂಬಿಸಿದ್ದೀನಿ ನಾನು, ಮತ್ತು ತಾರ್ ರೋಡ್ನ ಬಿಂಬಿಸಿದ್ದೀನಿ.
ಹ್ಞೂ
ಅಂದರೆ ಅದಕ್ಕಾಗಿರ್ತಕ್ಕಂಥ ಗಾಯಗಳು ನೀವೇ ಮಾಡಿದಿರಿ ಅದು. ಆ ಗಾಯಗಳೇನಾದರೂ ಬೇಸರ ಪಟ್ಕೊಂಡು ಒಂಚೂರು ಏನಾರ ಹೆಚ್ಚು ಕಮ್ಮಿ ಆಯಿತು ಅಂತ ಹೇಳಿದ್ರೆ ನೀನು ಅಲ್ಲಿ ಅಪಘಾತಕ್ಕೆ ಈಡಾಗ್ತೀಯಾ. ಸೊ ಅವು ಕೇಕೆ ಹಾಕಿ ನಗ್ತವೆ. ಸೊ ಅದ್ರ ಎಫೆಕ್ಟ್ ನಿನಗಾಗುತ್ತೆ. ಅಂದರೆ ಇದು ಸಾವು, ಹುಟ್ಟು ಸಾವು ಎರಡಕ್ಕೂ ಚಕ್ರಗಳಲ್ಲೇ. ಹುಟ್ಟಿದಾಗ ಈಗ ಇದರಲ್ಲೇ ಹಾಕೊಂಡ್ಬರ್ತಾರೆ, ತಳ್ಕೊಂಬರ್ತಾರೆ. ಸತ್ತಾಗ ಕೂಡ ಚಕ್ರಗಳಲ್ಲೇ ಎತ್ಕೊಂಡು ಹೋಗ್ತಾರೆ ಪ್ರೆಸೆಂಟ್ ಸಿಚುವೇಶನ್. ಅಂದರೆ ಇಲ್ಲಿ ಹುಟ್ಟು ಸಾವು ಅನ್ನೋದು ಮೇಲೆ ಕೆಳಗೆ ಆಗ್ತಾ ಇರ್ತದೆ. ಇದನ್ನ ಹೇಳ್ತಾ ನಾನು ಕೊನೆಗೆ ಕನ್ಕ್ಲೂಷನ್ ಬಂದ್ಬಿಟ್ಟು, ಇದರ ಮಧ್ಯೆ ನಿನಗೊಂದು ಮನೆ ಅಂತಿದೆ, ನಿನ್ನನ್ನು ಹೆತ್ತವರಿದ್ದಾರೆ, ನಿನ್ನನ್ನು ಸಾಕಿದವರಿದ್ದಾರೆ. ಸೊ ಅವ್ರನ್ನ ಫಸ್ಟ್ ನೋಡ್ಬೇಕಾರೆ, ಆಗ ನೀನು ಸತ್ತೋಗ್ಬಿಡ್ತೀಯ, ಬಟ್ ಆ ನೋವನ್ನು ಇವ್ರು ಅನುಭವಿಸ್ತಾರೆ. ಸೊ ಅದಕ್ಕಾಗಿ ಅವ್ರಿಗೋಸ್ಕರ ನೀನು ತುಂಬ ಚೆನ್ನಾಗಿ ಅವ್ರ ಋಣಿಯಾಗಿರ್ಬೇಕು, ಅವ್ರ ಸೇವೆಯನ್ನು ಮಾಡಬೇಕು ಅಂತ ಹೇಳೋದ್ರ ಮೂಲಕ ನಾನು ಈ ಕವಿತೆಯನ್ನು ಕಟ್ಕೊಟ್ಟೆ. ಸೊ ಅದು ಬೇರೆ ಬೇರೆ ಆಯಾಮಗಳನ್ನು ಪಡ್ಕೊಂಡಿದೆ. ತುಂಬ ನನಗೆ ಸಂತೋಷ ಆಗುತ್ತೆ ಈ ಥರ ತಗೊಂಡು.
ಓದಿ ನೋಡಿ.
ಅದೊಂದು ಸಂಪೂರ್ಣವಾದ ಒಂದು ಆಕ್ಸಿಡೆಂಟ್ ಅಂತ. ಆ್ಯಕ್ಚುಲಿ ಪ್ರತಿಯೊಂದು ಅದು ವರ್ಡು ಕೂಡ ಏನೇನು ಅಂತ ಸೂಚಿಸುತ್ತೆ. ಅದು ಪ್ರತಿಯೊಂದು ನಾನು ಏನೇನು ವರ್ಡ್ ಬರ್ತಿದ್ದೀನಿ. ಗುಂಗುರ ಅಂತ ಹೇಳಿದ್ರೆ ದೋಮಗಳು ಅಂತೀವಲ್ಲ, ಈ ದೋಮಗಳು ಆ ಡಿಕ್ಷನರಿ ನೋಡ್ಬಿಟ್ಟು ನಾನು ಮಾಡ್ಕೊಂಡಿದ್ದೆ, ಏನೋ ಅದೇ ಬೆರಕು ಅಂತ.
ಹ್ಞೂ,
ಗುಂಗುರ ಮುತ್ತಬೋದ ನೀನು ಗಾಯ, ನೀನು ಆಕ್ಸಿಡೆಂಟ್ ಆಗಿ ಹ್ಮ್ ನೀನು
ಆ ಗುಂಗುರು ನನಗೆ ಗೊತ್ತು, ಸಣ್ಣ ಸಣ್ಣದು
ಕಣ್ಣಿಗೆಲ್ಲ
ಗಾಯ ಆಗಿ ಬಿದ್ದೋದ್ರೆ, ಆಕ್ಸಿಡೆಂಟ್ ಆಗಿ ಬಿದ್ದೋದ್ರೆ ಆ ಗುಂಗುರ ಬಂದು ಮುತ್ತುತ್ತವೆ ನಿಮ್ಮನ್ನ, ಬೇರೆ ಇನ್ನೇನು ಆಗಲ್ಲ.
ಸಣ್ಣ ಸಣ್ಣ ಇದು ಹುಳುಗಳು ಬಂದು ಅದು ನೆತ್ಕೊಂಡಿರ್ತಾವಲ್ಲ,
ದೋ ದೋಮಗಳು
ಹಾಂ,
ಈ ಯಾರನ್ನು ಬಿದ್ದೋದ್ರೆ ಗಾಯಗಳಿಗೆ ಬಂದು ಕೂತ್ಕೊಳ್ತಾವ.
ಹುಣ್ಣುಗಳಿಗೆಲ್ಲ
ಏನಂತೀವಿ, ಸೊಳ್ಳೆನೂ ಅಲ್ಲ,
ಸಣ್ಣ ಇದು.
ದೋಮ ದೋಮ ದೋಮಗಳು.
ಸೊಳ್ಳೆನೂ ಅಲ್ಲ,
ನುಸಿ ಹುಳುಗಳು ಅನ್ನೋ ಥರ ಕರಿತೀವಿ.
ಹ್ಞೂ, ನುಸಿ ಹುಳು ಅಲ್ಲ ಸರ್.
ಸಣ್ಣದಾಗಿ ರೆಕ್ಕೆ ಇಟ್ಕೊಂಡು ಬಂದು ಕೂತ್ಕೊಂಡು.
ಅದೇ.
ಒಂದೊಂದ್ಸಲಿ ಕಣ್ಣುಗಳು.
ಧನ್ಯವಾದಗಳು Satish sir.
Thank you, thank you.
Ramanja sir ಇವಾಗ ಪದ್ಯ ಓದ್ಬೋದಂತ ಭಾವಿಸ್ತೀನಿ.
ಬಹುಶಃ ನನಗೆ ನನ್ನ ಸಾಮಾನ್ಯವಾಗಿ.